Hi fam, good morning. ಮೊದಲನೇದಾಗಿ ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಪ್ರೀತಿಯ ಶುಭಾಶಯಗಳು. ಸೊ ಇವತ್ತು ಶಿವರಾತ್ರಿ ಹಬ್ಬ. ನಾನು ಮಮ್ಮಿ ಇಬ್ಬರು ಬೆಳಿಗ್ಗೆಯಿಂದ ಉಪವಾಸ ಇದ್ದೀವಿ. ಶಿವರಾತ್ರಿಗೆ ಮಮ್ಮಿ ಉಪವಾಸ ಇರ್ತಾರೆ. ಸೊ ನಾನು ಇರಬೇಕು ಅಂತ ಅನ್ನಿಸ್ತು ಉಪವಾಸ, ಹಾಗಾಗಿ ನಾನು ಉಪವಾಸ ಮಾಡ್ತಾ ಇದ್ದೀನಿ. ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ದೀನಿ ನಾನು. ಸೊ ಇದನ್ನು ಒನ್ ಟೈಮ್ ಯಾವ ಶಾಪಲ್ಲಿ ತೊಗೊಂಡಿದ್ದು ನೆನಪಿಲ್ಲ, ಬಟ್ ತೋರಿಸಿದ್ದೆ ನಾನು ಎಷ್ಟು ರಿಚಾಗಿ ಬಂದಿದೆ ಬ್ಲೌಸ್ ಅಂತ ಅಂದ್ಬಿಟ್ಟು. ಇದು ವರ್ಕೇನು ಮಾಡಿಸಿಲ್ಲ, ಜಸ್ಟ್ ಅದು ಬ್ಲೌಸ್ ಪೀಸಲ್ಲೇ ನೆನ್ನೆ ಬಂದಿದ್ದು. ಆ್ಯಂಡ್ ಮಮ್ಮಿ ರೆಡಿ ಆಗಿದ್ದಾರೆ, ಬುಜ್ಜಿ ಕೂಡ ರೆಡಿ ಆಗಿದ್ದಾನೆ. ತೋರಿಸಿ ಮುಖನ ನೀವಿಬ್ರು.
ಹಾಯ್ ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಶುಭಾಶಯಗಳು. ಆ್ಯಂಡ್ ತುಂಬ ಜನ ನನಗೂ ಕಮೆಂಟ್ ಮಾಡ್ತಾಯಿದ್ರು ಈ ಜ್ಯುವೆಲ್ರಿನ ಎಲ್ಲಿ ತೊಗೊಂಡಿದ್ದು ಅಂತ.
ಶೈಲನೇ ನನಗೆ ತರಿಸ್ಕೊಟ್ಟಿರೋದು.
ಇನ್ಸ್ಟಾಗ್ರಾಮ್ ಪೇಜಲ್ಲೇ ನೆನಪಾಗ್ತಿಲ್ಲ, ನೋಡ್ಬಿಟ್ಟು ನಾನು ಹೇಳ್ತೀನಿ. ಏನು ಹೇಳು?
ಓಕೆ, ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಅಂತ ಹೇಳಿ.
ಹ್ಯಾಪಿ Shivratri ಅಂತ ಹೇಳು.
ನನ್ನ ಕೂದಲು ಬಿಡು ಓಲಿ. ಸಾರಿ ಸಾರಿ ಸಾರಿ, okay
ಆಯ್ತು, ನೀನು ಹೇಳು, ಹೇಳು, ನೀನೇ ಹೇಳು. ಹಾಯ್. ಅಮ್ಮಮ್ಮ ಹೇಳ್ಬಿಟ್ರು ಅಂತ ಅಳ್ತಾ ಇದ್ದಾನೆ. ಸರಿ, ಹ್ಯಾಪಿ ಶಿವರಾತ್ರಿ ಅಲ್ಲ ಅಮ್ಮ, ಹೇಳು ಇವಾಗ.
ಸಾರಿ, ಬಾಯ್. ನೀನು ಹೇಳು.
ಹಾಯ್ ಎಲ್ಲರೂ, happy Shivratri.
My god, super super super.
Shivratri, thank you.
Thank you.
ಸರಿ, ಹೋಗೋಣ ಇವಾಗ ದೇವಸ್ಥಾನಕ್ಕೆ ಬಾ.
ಓ ಅಯ್ಯಯ್ಯೋ, ಏನಕ್ಕೆ ಈ ಥರ ಡ್ಯಾನ್ಸ್?
ಹಾಂ ನಡಿ, ಸ್ಲಿಪ್ಪರ್ ಹಾಕು.
ಆ್ಯಂಡ್ ಇವಾಗ ನಾನು ಮಮ್ಮಿ ಬುಜ್ಜಿ ಮೂರು ಜನ ಫೋಟೋ ತಗೊಳ್ಳೋಣ ಅಂತ ಇಲ್ಲಿ ನಿಂತ್ಕೊಂಡ್ವಿ. ಫೋಟೋಗಾದರೆ ಮುಖ ಇಷ್ಟು ದಪ್ಪ ಕಾಣಿಸುತ್ತೆ, ಯಾರು ಫೋಟೋ ತೆಗಿತೀವಿ ಅವ್ರದ್ದು ನಿಜ ಅಲ್ವಾ. ಸೊ ಹಾಗಾಗಿ ವೀಡಿಯೋ ಪ್ಲೇ ಮಾಡಿಬಿಟ್ಟು ಆಮೇಲೆ ಅದನ್ನು ಸ್ಕ್ರೀನ್ಶಾಟ್ ತಗೊಳ್ಳೋಣ, ಇಲ್ಲಾಂದರೆ ಯಾರಾದರೂ ಇರಬೇಕು, ಸೊ ಸ್ಕ್ರೀನ್ಶಾಟ್ ತಗೊಳ್ಳೋಣ ಅಂತ ಇಟ್ಟೆ. ಇಲ್ಲೇ ನಮ್ಮ ಮನೆಗೆ ನಿಯರಲ್ಲೇನೆ ಶಿವನ ದೇವಸ್ಥಾನ ಇದೆ. ಅಂದರೆ ನಾವು ಹೋಗೋ ದೇವಸ್ಥಾನದಲ್ಲೆಲ್ಲ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿದ್ದಾಗ ಅಲ್ಲಿ ತಿರುಪತಿ ತಿಮ್ಮಪ್ಪ, ಶಿವಪ್ಪ ಎಲ್ಲರ ದೇವಸ್ಥಾನನೂ ಒಟ್ಟಿಗೆ ಇರ್ತಾಯಿತ್ತು. ಇವತ್ತು ಶಿವಪ್ಪನ ದೇವಸ್ಥಾನಕ್ಕೇ ಹೋಗೋಣ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋದ್ವಿ, ಪೂಜೆ ಮಾಡಿಸಿದ್ವಿ. ಏನೋ ಒಂಥರ ಚೆನ್ನಾಗಿ ಅನ್ನಿಸ್ತು. ಅಲ್ಲಿ ತೀರ್ಥ ಹೂವು ಎಲ್ಲ ಕೊಡ್ತಾಯಿದ್ರು, ಈಸ್ಕೊಂಡ್ವಿ. ಹಾಗೆ ಪ್ರಸಾದನ ಕೂಡ ಕೊಡ್ತಾಯಿದ್ರು. ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ, ಕೂತಿದ್ವಿ. ಇನ್ನೇನು ಕೆಲಸ ಏನಿರೋದಿಲ್ಲ. ಸೊ ಹಾಗೇನೇ ಇಲ್ಲಿ ಪ್ರಸಾದ ಇಸ್ಕೊಳ್ಳೋಣ ಅಂತ ಹೋಗ್ತಾಯಿದ್ವಿ. ದೇವಸ್ಥಾನ ನೋಡೋದಕ್ಕೆ ದೂರದಿಂದ ಏನು ಚಿಕ್ಕದಾಗಿದೆ ಅಂತ ಅನಿಸುತ್ತೆ, ಬಟ್ ಎಷ್ಟೊಂದು ಜನ ಬಂದಿದ್ರು ಅಂತಂದರೆ, ನಾನು ಫಸ್ಟ್ ಟೈಮೇನೆ ಬಂದಿದ್ದು, ನನಗೂ ಗೊತ್ತಿರಲಿಲ್ಲ ನಮಗೆ ಎಷ್ಟೊಂದು ನಿಯರಲ್ಲಿದೆ ಅಂತ. ಆ್ಯಂಡ್ ನಾನು ಹೋಗಿ ಮಲಗಿಬಿಟ್ಟೆ, ಯಾಕೋ ಟಯರ್ಡ್ ಆದಂಗೆ ಫೀಲ್ ಆಯಿತು. ಆ್ಯಂಡ್ ಮತ್ತು ಸಂಜೆ ಅಂದರೆ ನಮಗೆ ಶಿವರಾತ್ರಿ ಹಬ್ಬದ ದಿನಕ್ಕಿಂತ ಅವತ್ತು ಉಪವಾಸ ಎಲ್ಲ ಇರ್ತೀವಿ. ನೈಟ್ ಬಂದು ದೇವ್ರ ಒಳಗೋಗುತ್ತೆ, ಗ್ರ್ಯಾಂಡ್ ಪೂಜೆ ಮತ್ತು ಜಾತ್ರೆ ಎಲ್ಲ ಇದೆ. ಸೊ ಮಮ್ಮಿ ಮಾರ್ಕೆಟ್ಗೆ ಹೋಗಿ ಅಪ್ಪನ ಜೊತೆ ಹೂವು ಎಲ್ಲ ತೊಗೊಂಡು ಬಂದಿದ್ದರು. ಸೊ ಇವಾಗ ನಾನು ದೇವರಿಗೆ ಹೂವು ಎಲ್ಲ ಮುಡ್ಸೋಣ, ಮತ್ತು ನೈಟ್ Jagarane ಕೂಡ ಹೋಗಬೇಕು, ಪೂಜೆ ಇದೆ, ಅಲ್ಲಿಗೆಲ್ಲ ಹೋಗಬೇಕು ಅಂತ ಅಂದ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಈಗ ದೇವರಿಗೆ ಹೂವು ಎಲ್ಲ ಮುಡಿಸ್ತಾ ಇದ್ದೀನಿ. ಬೆಳಗ್ಗೆ ಕೂಡ ಸ್ವಲ್ಪ ಹೂವು ಇತ್ತು, ಅದನ್ನು ಮುಡಿಸಿದ್ದೆ. ಇವಾಗ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಮತ್ತು ಇವಾಗ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದೆ. ಈ ದೇವ್ರ ಮನೆ ಅಂತ ಅಂದರೆ ಹೂವಿನಿಂದ ತುಂಬಿರಬೇಕು, ಆವಾಗಲೇ ಚೆನ್ನಾಗಿ ಅನಿಸೋದು. ಅಂದರೆ ನಮಗೆ ಹೆಂಗೆ ಅನುಕೂಲ ಇರುತ್ತೆ ಹಾಗೆ. ಸೊ ನಾನು ಜಾಸ್ತಿ ಹೂವು ಇಟ್ಟರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಅನಿಸುತ್ತೆ. ಇವತ್ತು ಸೇವಂತಿಗೆ ಹೂವಲ್ಲಿ ವೈಟ್ ಕಲರ್ ಸೇವಂತಿಗೆ ಮತ್ತು ಗುಲಾಬಿ ಹೂವನ್ನ ತಂದಿದ್ರು. ವೈಟ್ ಹಂಗೆ ಇಟ್ಟರೆ ಬರೀ ಖಾಲಿ ಖಾಲಿ ಥರ ಫೀಲ್ ಆಗುತ್ತೆ ಅಂದ್ಬಿಟ್ಟು ಅರಿಶಿನ ಕುಂಕುಮನ ಇಟ್ಟು ನಾನು ಇಡ್ತಾ ಇದ್ದೆ. ನಾನು ಯಾವಾಗ್ಲೂ ಸೇವಂತಿಗೆ ಹೂವಾಗಲಿ ಯಾವುದೇ ಹೂವಾಗಲಿ ಅದಕ್ಕೆ ಅರಿಶಿನ ಕುಂಕುಮನ ಮಿಡಲಲ್ಲಿ ಇಟ್ಬಿಟ್ಟೆ ಇಡೋದು. ಏನಕ್ಕೆ ಅಂತ ನನಗೆ ಗೊತ್ತಿಲ್ಲ, ಒಂಥರ ಏನೋ ಎಕ್ಸ್ಟ್ರಾ ದೇವ್ರ ಮನೆ ಇನ್ನೂ ಒಂಥರ ಡಿಫ್ರೆಂಟಾಗಿ ಏನೋ ಒಂಥರ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸೊ ನಮ್ಮ ಮನೇಲಿ ಹಾಗೆ ಇಡೋದು. ಮತ್ತು ಇಲ್ಲಿ ಕಳಶಕ್ಕೆ ಹೂವನ್ನ ಯಾವ ರೀತಿ ಇಡೋಣ, ಒನ್ ಒನ್ ಸಿಂಗಲ್ ಇದೆ ಅಲ್ವಾ, ಹೆಂಗಿಡೋದಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೆ. ದಾರ ಬೇಕಿತ್ತು, ನಾನು ಅಲ್ಲೇ ಹಸಿ ನೂಲು ಇದೆಯಾ ಅಂತ ನೋಡಿದೆ, ಇರಲಿಲ್ಲ. ಒಂದು ರೌಂಡ್ ಸುತ್ತದೆ ಹಂಗಿದ್ರು ಬೇರೆ ತೊಗೊಂಡು, ಆದರೆ ಅದು ಕೂರ್ತಾನೆ ಇರಲಿಲ್ಲ. ಓಕೆ, ಇವಾಗ ಹೋಗ್ಬಿಟ್ಟು ನಾನು ದಾರದಿಂದ ಅದನ್ನು ಸುತ್ಕೊಂಡು ಬರೋಣ ಹೂವನ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಸೊ ಇವಾಗ ನೋಡ್ತಾ ಇರ್ಬೋದು ಮಧ್ಯಕ್ಕೆ ಇಟ್ಟೆ. <clears throat> So ದೇವ್ರ ಮನೆಯಿಂದ ಈ ಕಡೆ ಆಂಜನೇಯ ದೇವಸ್ಥಾನ ಫೋಟೋದಲ್ಲಿ ಇಟ್ಟಿದ್ದು ಕೆಳಗಡೆ ಬೀಳ್ತು. ಅದನ್ನೇ ನಾನೇ ಮುಡ್ಕೊಂಡು ಬೇರೆ ಹೂವು ಮುಡಿಸ್ದೆ ದೇವರಿಗೆ. ಇಷ್ಟೇನೆ. ನಾವು ಬಿಡಿ ಹೂವು ತಂದರೆ ಹಿಂಗೆ ಮಾಡ್ತೀವಿ, ಕಟ್ಟಿರೋ ಹೂವು ಆದರೆ ನಾರ್ಮಲ್ ಹಾಗೆ 3 3 4 4 ಆ ಥರ ಇಟ್ಟು ಅಲ್ಲೇ ಇಟ್ಬಿಡ್ತೀನಿ. ಸೊ ದೀಪಕ್ಕೆ ಎಣ್ಣೆ ಬಿಟ್ಟು ದೀಪ ಹಚ್ಚಿ ಪೂಜೆ ಮಾಡಿದ್ರೆ ಮನೆಯಲ್ಲಿ ಪೂಜೆ ಆಯಿತು ಅಂತ. ಇನ್ನೂ Jagaranege ಹೋಗಬೇಕು, 10-11 ಗಂಟೆ ಮೇಲೆ ಅಲ್ಲಿ ಪೂಜೆ Jagarane ಎಲ್ಲ. ನಾನು ಫಸ್ಟ್ ಟೈಮೇ ನೆನ್ನೆ ಹೋಗ್ತಾ ಇರೋದು, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಬನ್ನಿ. ಸೊ ಇವಾಗ ಬಂದು ಟೈಮ್ ಬಂದು ಇನ್ನೇನು 10 ಗಂಟೆಗೆ ಇನ್ನು 10 ನಿಮಿಷ ಅಷ್ಟೇ ಇದೆ. ನಮ್ಮ ಮನೇಲಿ ಇನ್ನೂ ರೆಡಿ ಆಗಿಲ್ಲ, ಇನ್ನು ಹಾಫ್ ಆನ್ ಅವರ್ ಮೇಲೆ. ನನ್ನ ಕಸಿನ್ ಎಲ್ಲ ಬಂದಿದ್ರು. ನನ್ನ ಮಗ ಅಂತೂ ಫುಲ್ ಡ್ರಾಮಾ ಒಂದು, ಹೆಂಗೆ ಮಲ್ಕೊಂಡು ಟಿವಿ ನೋಡ್ತಿದ್ದಾನೆ, ಬರೀ ಕಾರ್ಟೂನ್ಸ್ ನೋಡೋದು ಫ್ರೀ ಟೈಮ್ಸಲ್ಲಿ ಅವನು. ಸೊ ಇವಾಗ ನಾನು ರೆಡಿ ಆಗಿದ್ದೀನಿ. ರೆಡಿಯಾಗಿ ಲೈಟ್ ಆನ್ ಮಾಡಿದೆ ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಟೈಮ್ ಕೂಡ ಆಗಿದೆ ಅಲ್ವಾ, ಇನ್ನೇನು 10:45 ಆಯಿತು, ಇವಾಗ ಹೊರಡೋಣ ಅಂದ್ಬಿಟ್ಟು. ನನ್ನ ಕಸಿನ್ಸು ಬಂದಿದ್ರು ಅವರು Jagaranege ಅಂತ ಅಂದ್ಬಿಟ್ಟು, ಇಲ್ಲೇ ನಿಯರ್ ಅಲ್ವಾ, ಹಾಗಾಗಿ ನಾನೊಂದು ತೋರಿಸ್ಬೇಡಿ ನಾನೊಂದು ತೋರಿಸ್ಬೇಡಿ ಅನ್ನೋರು ಎಲ್ಲರೂ.
ಇವಾಗ ಇಲ್ಲಿ ದೇವಸ್ಥಾನದ ಹತ್ರ ಬಂದ್ವಿ. ಅಂದರೆ ಊರು ತುಂಬ ಮೆರವಣಿಗೆ ಆಗಿ ದೇವ್ರುಗಳ ಪೆಟ್ಟಿಗೆ ಎಲ್ಲನೂ ಮೆರವಣಿಗೆ ಮಾಡಿಕೊಂಡು ಆಮೇಲೆ ದೇವಸ್ಥಾನಕ್ಕೆ ಬರೋದು. ಸೊ ಆಲ್ರೆಡಿ ಜಾಗರಣೆಗೆ ಅಂತ ಬಂದು ಎಲ್ಲ ಫಿಲಪ್ ಆಗಿಬಿಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಅಂದರೆ ಮಮ್ಮಿ ಅಪ್ಪ ಅವರೆಲ್ಲ ಎಲ್ಲರಿಗೂ ಗೊತ್ತು, ಆದರೆ ನಾನು ಫಸ್ಟ್ ಟೈಮ್ ಬಂದಿರೋದು. ಸೊ ಬುಜ್ಜಿ ನೋಡ್ತಾ ಇರ್ಬೋದು, ಅವನು Jagarane ಮಾಡ್ತೀನಿ ಅಂತ ಬಂದು ಸಣ್ಣ ಮಾಡ್ಕೋತಾ ಇದ್ದಾನೆ. ಮತ್ತು ನಮ್ಮ ಊರ ಕಡೆ ಎಲ್ಲ ಎಷ್ಟೋ ಊರುಗಳ ಕಡೆ ನಡೆಯುತ್ತೆ ಈ ಥರ. ಹಿರಿಕೆ ಮಕ್ಳಿರ್ತಾರೆ, ಅವರು ಈ ಥರ ಹಬ್ಬದಲ್ಲೆಲ್ಲ ಕುಣ್ಕೊಂಡು ಹಾಡು ಹೇಳ್ಕೊಂಡು ತುಂಬಾ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಟೈಮ್ ನೋಡಿರೋದು, ವೀಡಿಯೋಸಲ್ಲೆಲ್ಲ ನೋಡ್ತಾ ಇದ್ದೆ ನಾನು, ಆದರೆ ಫಸ್ಟ್ ಟೈಮ್ ಲೈವಲ್ಲಿ ನೋಡ್ತಾ ಇರೋದು. ಅಂದರೆ ಒಂದೊಂದು ಕಡೆ ಒಂದೊಂದು ಥರ ಸಂಪ್ರದಾಯ. ಹಿರಿಕೆ ಮಕ್ಕಳು ಅಂತ ಅಂದರೆ ಅವ್ರನ್ನ ಚಿಕ್ಕ ವಯಸ್ಸಿಂದನೇ ಕಲಿಸಿರ್ತಾರೆ. ಅಂದರೆ ಅವ್ರನ್ನ ಈ ಮಕ್ಕಳು ಮನೇಲಿ ಒಬ್ಬರು ಅಂತನ ಏನೋ ಕರ್ಕೊಂಡು ಹಿರಿಕೆ ಮಕ್ಕಳು ಏನು ಕುಣಿತ ಮಾಡ್ತಾರೆ ಅಲ್ವ ಜಾತ್ರೆಯಲ್ಲಿ, ಅದನ್ನೆಲ್ಲ ಕಲಿಸಿರ್ತಾರೆ. ಸೊ ನಮ್ಮ ಫ್ಯಾಮಿಲಿಯಲ್ಲೂ ಕೂಡ ಇದ್ದಾರೆ ಅಂತ ನಮ್ಮ ಅಪ್ಪ ಹೇಳ್ತಾಯಿದ್ರು, ನನಗೆ ಗೊತ್ತಿಲ್ಲ ಅಷ್ಟಾಗಿ. ಮುಂದೆ ನೋಡಿ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಇತ್ತು ಅಂತ ಅಂದ್ಬಿಟ್ಟು. ನನಗಂತೂ ಮೈ ಜುಮ್ ಅಂತ ಅನ್ನಿಸ್ತಾ ಇತ್ತು, ಯಾಕಂದರೆ ಅವ್ರ ಕಾಲಿಗೆ ಗೆಜ್ಜೆ ಎಲ್ಲ ಕಟ್ಕೊಂಡು ಹಾಡೆಲ್ಲ ಹೇಳ್ಕೊಂಡು ಕುಣಿತಾ ಇರ್ತಾರೆ. ದೇವ್ರು ಕೂಡ ದೇವ್ರು ಬಂದಿರುತ್ತೆ ಆ ಟೈಮಲ್ಲಿ, ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಆ ಥರ ತುಂಬಾ ಖುಷಿ ಆಗುತ್ತೆ. ಫಸ್ಟ್ ಟೈಮ್ ನೋಡಿದ್ದು, ನೋಡಬೇಕು ಈ ಸಲ Jagarane ಮಾಡಬೇಕು ಅಂತ. ನಾನು Jagarane ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೆ ಫಾರ್ the first time ಅಂತ ಹೇಳ್ಬೋದು. ನಾನು ಇದುವರೆಗೂ Jagarane ಎಲ್ಲ ಮಾಡಿಲ್ಲ, ಫಸ್ಟ್ ಟೈಮ್ ಮಾಡಬೇಕು ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈಗ ಪೆಟ್ಟಿಗೆ ದೇವರು ಎಲ್ಲ ತೊಗೊಂಡು ಬರ್ತಾರೆ ದೇವಸ್ಥಾನದೊಳಗಡೆ ಎಲ್ಲ ಇಡೋದಕ್ಕೆ. ಸೊ ಅದನ್ನು ಕೂಡ ಚಿಕ್ಕದಾಗಿ ಕ್ಲಿಪ್ ಮಾಡಿಕೊಂಡೆ. ಏನೋ ಒಂಥರ ಖುಷಿ, ನೈಟ್ ಅಂತಲೇ ಅನ್ನಿಸ್ತಿಲ್ಲ, ಆಲ್ಮೋಸ್ಟ್ 12 ಗಂಟೆ ಆಗಿದೆ, ಚೆನ್ನಾಗಂತ ಅನ್ನಿಸ್ತು. ಸೊ ಇವಾಗ ನೋಡ್ತಾ ಇರ್ಬೋದು.
ಸೊ ಎಲ್ಲ ಮುಗಿಸ್ಕೊಂಡು ನಾವು ವಾಪಸ್ ಮನೆಗೆ ಹೋಗೋದು 4, 4:30ನೇ ಆಯಿತು ಅಂತ ಹೇಳ್ಬೋದು. ಕಂಪ್ಲೀಟಾಗಿ Jagarane ಮಾಡೋರು ಮಾಡ್ತಾರೆ, ಅಲ್ಲೇ ಮಲಗಿರೋರು ಮಲ್ಕೊಬಿಡ್ತಾರೆ. ತುಂಬ ಜನ ಅಲ್ಲೇ ಮಲಗಿದ್ರು. ನಮಗೆ ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು. ಬ್ಲೆಸ್ಸಿಂಗ್ ಡೇ ಅಂತ ಹೇಳ್ಬೋದು Shivratri ಹಬ್ಬ. ಏನೋ ಒಂಥರ ಖುಷಿ ಆಯಿತು ತುಂಬ. ನೀವೆಲ್ಲರೂ ಜಾಗರಣೆನ ಯಾವ ರೀತಿ ಮಾಡಿದ್ರಿ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಏನೋ ಒಂಥರ ಲೈಟಿಂಗ್ಸ್ ಎಲ್ಲ, ಆ್ಯಕ್ಚುಲಿ ವೀಡಿಯೋನ ಬಂದು ಲಾಸ್ಟ್ ಕ್ಲಿಪ್ಪಿಂಗ್ನ ಬುಜ್ಜಿ ಮಾಡಿರೋದು. ಸೊ ಹಾಗಾಗಿ full zoom in zoom out ಮಾಡ್ತಾ ಇದ್ದಾನೆ. ಸೊ ನೀವೆಲ್ಲರೂ Shivratri ಹಬ್ಬನ ಹೆಂಗೆ ಮಾಡಿದ್ರಿ, ಯಾವ ರೀತಿ ಆಚರಿಸಿದ್ರಿ, ಮತ್ತು ಜಾಗರಣೆ ಇದ್ರಾ, ಶೇರ್ ಮಾಡ್ಕೋಬೋದು ನೀವು ನನ್ನ ಜೊತೆ ಕಾಮೆಂಟ್ ಸೆಕ್ಷನಲ್ಲಿ. ಹೋಪ್ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Thank you so much. Bye bye, take care.